Hi friends, welcome back to Maitri's Cooking and Creations. ನಾನು ಇವತ್ತು ಯಾವ್ಯಾವ ಅಡುಗೆ ಮಾಡಿದ್ದೀನಿ ಮತ್ತು ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನೋಡಿ, ಬೇಸಿಗೆ ಅಲ್ವಾ, ದಿನಾಲೂ ನಾವು ಈ ತರಹ ಈ ತಂಬುಳಿಯನ್ನು ಮಾಡ್ತೀವಿ. ನಾನು ಇವತ್ತು ಎಲವರಿಗೆ ಸೊಪ್ಪಿನಿಂದ ತಂಬುಳಿಯನ್ನು ಮಾಡಿದ್ದೀನಿ. ಎಲವರಿಗೆ ಸೊಪ್ಪು ಅಂದರೆ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ನನ್ನ ಟೆರೆಸಲ್ಲಿ ಆಗಿರುವಂತಹ ಎಲವರಿಗೆ ಸೊಪ್ಪನ್ನು ತೊಗೊಂಡು ಬಂದು ನಾನು ಇವತ್ತು ಅದರ ತಂಬುಳಿಯನ್ನು ಮಾಡಿದ್ದೀನಿ. ಹಾಗೆ ಇದು ಮೂಲಂಗಿಯಿಂದ ಮಾಡಿರುವಂಥ ಸಲಾಡು, ಸ್ವಲ್ಪ ಮೊಸರು ಸೇರಿಸಿದ್ದೀನಿ ಮತ್ತು ಇದರಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲ ಸೇರಿಸಿದ್ದೀನಿ. ಈ ಥರ ಮಾಡಿದರೆ ನಮ್ಮ ಮನೇಲಿ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಮೂಲಂಗಿ ಮೊಸರು ಬಜ್ಜಿಗೆ ಈ ಥರ ಹಾಕ್ತೀನಿ. ಇದ್ರ ಜೊತೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸೇರಿಸಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಇವತ್ತು ಮೆಂತ್ಯ ಸೊಪ್ಪು ಇಲ್ಲ ಇತ್ತು, ಅದಕ್ಕೋಸ್ಕರ ನಾನು ಹಾಗೆ ಮಾಡಿದೆ. ಸ್ವಲ್ಪ ತರಕಾರಿಯನ್ನು ಕೂಡ ಕಟ್ ಮಾಡಿಟ್ಟಿದ್ದೀನಿ, ಕ್ಯಾರೆಟು ಮತ್ತು ಸೌತೆಕಾಯಿಯನ್ನು. ಹಲಸಿನಕಾಯಿ ಬೇಯಿಸಿದ್ದು ಉಳಿಯಿತು, ಅದಕ್ಕೆ ನಾಳೆ ಏನಾದರೂ ಮಾಡೋಣ ಅಂತ ಹಾಗೆ ಇಟ್ಕೊಂಡೆ. ಮೊಸರು ಅಂತೂ ಬೇಕೇ ಆಗುತ್ತೆ. ಹಲಸಿನಕಾಯಿ ಪಲ್ಯವನ್ನು ಕೂಡ ಮಾಡಿದ್ದೀನಿ. ಆದರೆ ಇದು ಸ್ವಲ್ಪ ಎಳೆಯದಾಗೂ ಇಲ್ಲ, ಬೆಳೆದೂ ಇಲ್ಲ, ಎರಡರ ಮಿಡ್ಲಲ್ಲಿ ಇದ್ಬಿಟ್ಟಿತ್ತು. ಅದಕ್ಕೋಸ್ಕರ ಈ ಥರ ಕಟ್ ಮಾಡಿ ಮಾಡಿದ್ದೀನಿ. ನೋಡಬೇಕು ತಿನ್ನೋದಕ್ಕೆ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನುಗ್ಗಿಕಾಯಿಯೇ ಸಾಂಬಾರು ಕೂಡ ಮಾಡಿದ್ದೀನಿ. ನೋಡಿ, ಈ ಥರ ಮಾಡಿದ್ದೀನಿ. ಯಾವ ವಿಧಾನದಲ್ಲಿ ಎಲ್ಲವನ್ನು ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ನೋಡಿ, ನಾವು ಈ ತರಹ ಮಾಡ್ತೀವಿ. ತುಂಬ ತೆಳ್ಳಗೆಲ್ಲ ಮಾಡಲ್ಲ, ಸ್ವಲ್ಪ ದಪ್ಪನಾಗೆ ಮಾಡ್ತೀವಿ ಸಾಂಬಾರನ್ನು. ಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿಗಳನ್ನೆಲ್ಲ ನಾನು ಸ್ವಲ್ಪ ಶಾರ್ಟ್ ಆಗಿ ಹೇಳ್ತೀನಿ ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅಂತ. ನಿಮಗೂ ಕೂಡ ಈ ರೆಸಿಪಿ ಎಲ್ಲ ಇಷ್ಟ ಆದರೆ ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ.
ನಾನಿಲ್ಲಿ ಮೊದಲಿಗೆ ಎಲ್ವರ್ಗೆ ಸೊಪ್ಪಿನ ತಂಬುಳಿಯನ್ನು ಮಾಡೋದಕ್ಕೆ ಅಂತ ಎಲ್ವರ್ಗೆ ಸೊಪ್ಪು ಜೊತೆಗೆ ಸ್ವಲ್ಪ ಜೀರಿಗೆ, ಎಳ್ಳು, ಕಾಳುಮೆಣಸು ಎಲ್ಲವನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ರುಬ್ಕೊಂಡೆ. ನೀರನ್ನು ಸೇರಿಸ್ಕೊಂಡು ಹಾಗೆ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಮತ್ತು ಸ್ವಲ್ಪ ರುಬ್ಕೊಂಡ ನಂತರ ಮೊಸರನ್ನು ಹಾಕಿ ಮತ್ತು ತುಂಬ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಆಯಿತು. ಯಾಕೆಂದರೆ ನಾವು ಈಗಲೇ ಮೊಸರು ಹಾಕಿರೋದ್ರಿಂದ ರುಬ್ಬೋ ಹೊತ್ತಿಗೆ, ಇಲ್ಲಾಂದರೆ ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ಈ ತಂಬುಳಿ ರೆಡಿ ಆಗುತ್ತೆ. ಎಲ್ಲರಿಗೆ ಸೊಪ್ಪು ಬೇಸಿಗೆಯಲ್ಲಿ ತುಂಬ ಒಳ್ಳೆಯದು, ತಂಪು ಕೂಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದರ ತಂಬುಳಿಯನ್ನು ಜಾಸ್ತಿ ಮಾಡ್ತೀವಿ ನಾವು. ಹಾಗೆಯೇ ನಾನಿಲ್ಲಿ ಮೂಲಂಗಿಯನ್ನು ಕೂಡ ಸಲಾಡಿಗೆ ಅಂತ ಕಟ್ ಮಾಡಿಕೊಂಡೆ. ಈರುಳ್ಳಿಯನ್ನು ಬೇಕಿದ್ದರೆ ಸೇರಿಸ್ಕೊಳ್ಬೋದು. ನಾನಿವತ್ತು ಇದಕ್ಕೆ ಈರುಳ್ಳಿಯನ್ನು ಸೇರಿಸಿಲ್ಲ. ನಂತರ ಇದಕ್ಕೆ ನಾನು ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ ಎಲ್ಲವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಕೂಡ ಮಾಡಿದೆ. ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸಿನ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಹಸಿ ಮೆಣಸು ಹಾಕ್ತೀರಾ ಅಂತಾದರೆ ಒಗ್ಗರಣೆಗೇ ಹಾಕ್ಕೊಳ್ಬೋದು. ನಂತರ ನಾನು ಇದಕ್ಕೆ ಮೊಸರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೇಸಿಗೆನಲ್ಲಿ ಮೊಸರನ್ನು ಜಾಸ್ತಿ ಸೇವಿಸಿದರೆ ಒಳ್ಳೆಯದಲ್ವ? ಮಜ್ಜಿಗೆ ಮತ್ತು ಮೊಸರನ್ನು ಜಾಸ್ತಿ ನಾವು ಉಪಯೋಗಿಸ್ತೀವಿ. ಅದಕ್ಕೋಸ್ಕರ ನಾನು ಇದಕ್ಕೂ ಕೂಡ ಮೊಸರನ್ನು ಸೇರಿಸ್ಕೊಂಡೆ.
ಇದಕ್ಕೇನಾದರೂ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳಿದೆ ಅಲ್ವಾ, ಅದು ಕೂಡ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ನಾನು ಒಂದು ಹಣ್ಣನ್ನು ಕಟ್ ಮಾಡಿದರೆ ಅದರಿಂದ ಸ್ವಲ್ಪ ಜ್ಯೂಸ್ ಮಾಡ್ತೀನಿ, ಹಾಗೆಯೇ ಒಂದು ಸ್ವಲ್ಪ ಕ್ಯಾಂಡಿ ಕೂಡ ಮಾಡಿರ್ತೀನಿ. ಹಣ್ಣು ಬೇಕಾದರೂ ಹಾಗೇ ತಿಂತೀವಿ. ಈ ಥರ ಒಂದು ಹಣ್ಣನ್ನು ಕಟ್ ಮಾಡಿದಾಗ ನಾನು ಅದರಿಂದ ಏನೇನು ಮಾಡೋದಕ್ಕಾಗುತ್ತೋ ಬೇರೆ ಬೇರೆ ಥರ ಎಲ್ಲ ಟ್ರೈ ಮಾಡ್ತೀನಿ. ಹಾಗೆ ನಾನು ಇದರ ಸಿಪ್ಪೆಯನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಆ ಸಿಪ್ಪೆಯಿಂದ ಕೂಡ ನಾನು ಬೇರೆ ಬೇರೆ ತಿಂಡಿಗಳನ್ನು ಮಾಡ್ತೀನಿ. ಏನೇನು ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನೀವು ಕೂಡ ಅಷ್ಟೇ ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದರೆ ಹಣ್ಣನ್ನು ತಿನ್ನೋದಲ್ಲದೇ ಆ ಸಿಪ್ಪೆಗಳಲ್ಲೂ ಕೂಡ ತುಂಬಾ ಒಳ್ಳೆಯ ಪೋಷಕಾಂಶಗಳಿರುತ್ತೆ, ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಆವಾಗ ನಮಗೆ ಒಂದು ಹಣ್ಣನ್ನು ತೊಗೊಬಂದರೆ ಅದನ್ನು ನಾವು ಪೂರ್ತಿಯಾಗಿ ಉಪಯೋಗ ಮಾಡಿದ ಹಾಗೆ ಆಗುತ್ತೆ. ನೋಡಿ, ನಾನಿಲ್ಲಿ ಹಣ್ಣನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಿಪ್ಪೆ ಕೂಡ ಇದೆ, ಸಿಪ್ಪೆಯನ್ನು ಹಾಗೆ ಇಟ್ಕೋತಾ ಇದ್ದೀನಿ. ನೋಡಿ, ನಾನಿವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರಿಗೆಲ್ಲ ಈ ಕಲ್ಲಂಗಡಿ ಹಣ್ಣನ್ನು ತಿಂದರೆ ಶೀತ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕಾಳು ಮೆಣಸನ್ನು ಕೂಡ ಸೇರಿಸಿದ್ದೀನಿ. ನಾನಿಲ್ಲಿ ನಮ್ಮ ಕಡೆ ಎಲ್ಲ ಬೆಳೀತಾರಲ್ವ ಮೆಣಸನ್ನು, ಕಾಳು ಮೆಣಸನ್ನು, ಅದಕ್ಕೋಸ್ಕರ ನಾನಿಲ್ಲಿ ಈ ಬಿಳಿಯದಾದಂಥ ಕಾಳು ಮೆಣಸನ್ನು ಹಾಕಿದ್ದೀನಿ. ಅದನ್ನು ಹಾಕಿದರೆ ಕಲರ್ ಚೇಂಜ್ ಆಗೋದಿಲ್ಲ ಅಂತ. ನಿಮಗೆ ಅದೇನಾದರೂ ಸಿಕ್ಕಿಲ್ಲ ಅಂತಂದರೆ ನೀವು ಬೇಕಿದ್ದರೆ ನಾರ್ಮಲಾಗಿ ಅಡುಗೆಗೆಲ್ಲ ಬಳಸ್ತೀವಲ್ವ ಬ್ಲ್ಯಾಕ್ ಪೆಪ್ಪರು, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಂತರ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಅಂದರೆ ನಾರ್ಮಲ್ ಉಪ್ಪನ್ನು ಹಾಕ್ತಾ ಇಲ್ಲ, ನಾನು ಇದಕ್ಕೆ ಸ್ವಲ್ಪ ಕೆಂಪು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಚಮಚ ಸಕ್ಕರೆಯನ್ನು ಹಾಕಿದ್ದೀನಿ. ನಾನು ಇದನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಬಿರೋದ್ರಿಂದ ಸ್ವಲ್ಪ ಸಪ್ಪೆ ಅನಿಸುತ್ತೆ, ನೀರನ್ನು ಕೂಡ ಸೇರಿಸಿಲ್ಲ ನಾನು. ನೋಡಿ, ಇವಾಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಬೇಕು ಅಂದರೆ ಸ್ವಲ್ಪ ಲಿಂಬು ರಸವನ್ನು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿ, ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ಇವಾಗ ನೋಡಿ, ಇಷ್ಟು ಜ್ಯೂಸು ಎಕ್ಸ್ಟ್ರಾ ಉಳೀತು, ಅದನ್ನು ನಾನು ಹಾಗೆ ಬಿಡೋದಕ್ಕಾಗಲ್ಲ ಅಲ್ವ, ಅದಕ್ಕೋಸ್ಕರ ನಾನು ಇದನ್ನೆಲ್ಲವನ್ನು ಕ್ಯಾಂಡಿ ಮೋಲ್ಡ್ಗೆ ಹಾಕಿ ಕ್ಯಾಂಡಿಯನ್ನು ಕೂಡ ರೆಡಿ ಮಾಡ್ತೀನಿ. ಕ್ಯಾಂಡಿ ಮೋಲ್ಡಿಗೆ ಹಾಕಿ ಇದನ್ನು ಕ್ಯಾಂಡಿ ಥರ ಮಾಡಿದರೆ ಮಕ್ಕಳಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳೆಲ್ಲ ಈ ಥರ ಕ್ಯಾಂಡಿ ಅಂದರೆ ತುಂಬ ಇಷ್ಟಪಡ್ತಾರೆ ಅಲ್ವಾ, ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ಬೇಸಿಗೆನಲ್ಲೇ ನಮ್ಗೆ ಏನಾದರೂ ಈ ಥರ ತಂಪಾಗಿ ಬೇಕು ಅಂತ ಅನಿಸುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ತರಹ ನಾವು ಮಾಡಿಕೊಂಡು ಕುಡಿಬೋದು ಅಥವಾ ತಿನ್ಬೋದು. ಬೇಸಿಗೆನಲ್ಲಿ ಜಾಸ್ತಿ ಹಣ್ಣನ್ನು ಕೂಡ ಯೂಸ್ ಮಾಡಬೇಕು, ನೀರಿನ ಅಂಶ ಜಾಸ್ತಿ ಇರುತ್ತೆ ಅಲ್ವಾ ಹಣ್ಣುಗಳಲ್ಲೆಲ್ಲ, ಅದಕ್ಕೋಸ್ಕರ ಹಣ್ಣನ್ನು ನೀವು ಕೂಡ ಆದಷ್ಟು ಜಾಸ್ತಿ ಯೂಸ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನಿವಾಗ 3 ಕ್ಯಾಂಡಿ ಮೋಲ್ಡ್ಗೆ ಆಯಿತು, ಅಷ್ಟು ಜ್ಯೂಸ್ ಇತ್ತು. ಅದನ್ನು ಕೂಡ ನಾನು ಹಾಕಿ ಅದನ್ನು ನಾನು ಒಂದು 8 ಗಂಟೆಗಳ ಕಾಲ ಫ್ರೀಜರಲ್ಲಿ ಇಡ್ತೀನಿ. ಅಂದರೆ ಇವತ್ತಿಟ್ಟರೆ ನಾಳೆ ನಾವು ತಿನ್ನೋದಾಗತ್ತೆ. ಯಾವ ಥರ ಬಂದಿರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನಿಲ್ಲಿ ಅಡುಗೆಯನ್ನು ಕೂಡ ಜೊತೆ ಜೊತೆಗೆ ಮಾಡ್ತಾ ಇದ್ದೀನಲ್ವ. ಇವಾಗ ನಾನಿಲ್ಲಿ ನೋಡಿ ಹಲಸಿನಕಾಯಿ ಪಲ್ಯವನ್ನು ಕೂಡ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿಕೊಂಡೆ. ನಂತರ ಬೇಯಿಸಿರುವಂಥ ಹಲಸಿನಕಾಯಿ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಬೇಯಿಸೋ ಕೆಲಸ ಇರಲ್ಲ. ಒಗ್ಗರಣೆನೇ ಹಾಕಿ ಉಪ್ಪು, ಹುಳಿ, ಖಾರವನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಾನು ಎಲ್ಲ ಪಲ್ಯಗಳಿಗೆಲ್ಲನೂ ಜಾಸ್ತಿ ಸೂಜಿ ಮೆಣಸಿನ ಪೇಸ್ಟ್ ಅಥವಾ ಸೂಜಿ ಮೆಣಸಿನ ಪೌಡರನ್ನು ಯೂಸ್ ಮಾಡ್ತೀನಿ. ಹಸಿಮೆಣಸನ್ನು ನಾವು ಬಳಸೋದು ತುಂಬಾ ಕಡಿಮೆ, ಅದಕ್ಕೋಸ್ಕರ ನಾನು ಈ ತರಹ ಖಾರವನ್ನೇ ಹಾಕ್ತೀನಿ. ನಾನು ಸೂಜಿ ಮೆಣಸಿನ ಪೌಡರನ್ನು ಯಾವ ಥರ ಮಾಡಿಟ್ಕೊಳ್ಳೋದು ಅಂತ ಹಲವಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಒಣಗಿರುವಂತಹ ಸೂಜಿ ಮೆಣಸನ್ನು ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇದನ್ನು ನಾವು ಸ್ಟೋರ್ ಮಾಡ್ಬೋದು. ನಮಗೆ ಬೇಕು ಅಂದರೆ ಅಡುಗೆಗಳಿಗೆಲ್ಲ ಯೂಸ್ ಮಾಡೋದಕ್ಕೆ ತುಂಬ ಈಸಿ ಕೂಡ ಆಗುತ್ತೆ. ನೋಡಿ, ಇವಾಗ ನಾನು ಹಲಸಿನಕಾಯಿ ಪಲ್ಯವನ್ನು ಕೂಡ ಮಾಡಿದೆ, ರೆಡಿ ಆಯಿತು. ಉಪ್ಪು, ಹುಳಿ, ಖಾರ ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ರೆ ಬೇಗನೆ ಪಲ್ಯ ಕೂಡ ರೆಡಿ ಆಗುತ್ತೆ. ಅನ್ನ ಜೊತೆಗೂ ಚೆನ್ನಾಗಿರುತ್ತೆ ಹಲಸಿನಕಾಯಿ ಪಲ್ಯ, ಹಾಗೆ ಸೈಡಲ್ಲಿ ಹಾಗೆ ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಮಸಾಲವನ್ನು ಫ್ರೈ ಮಾಡ್ತಾಯಿದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ. ನಾವು ಈ ತರಹ ಮಸಾಲವನ್ನು ಫ್ರೈ ಮಾಡೇ ಮಾಡ್ತೀವಿ. ನಾವು ಇದಕ್ಕೆ ಧನಿಯಾ, ಜೀರಿಗೆ, ಸ್ವಲ್ಪ ಮೆಂತ್ಯ ಕಾಳು, ಹಾಗೆ ಇಂಗು, ಕರಿಬೇವು ಮತ್ತು ಬಿಳಿ ಎಳ್ಳು ಎಲ್ಲವನ್ನು ಸೇರಿಸಿ ಮಸಾಲವನ್ನು ಹುರಿತೀವಿ. ಹಾಗೆ ಇದಕ್ಕೆ ನಾವು ಬ್ಯಾಡಗಿ ಮೆಣಸನ್ನು ಉಪಯೋಗಿಸ್ತೀವಿ. ತುಂಬ ಖಾರ ತಿನ್ನಲ್ಲ ನಾವು, ಅದಕ್ಕೋಸ್ಕರ ಬ್ಯಾಡಗಿ ಮೆಣಸನ್ನು ಉಪಯೋಗಿಸ್ತೀವಿ. ಗುಂಟೂರು ಮೆಣಸನ್ನು ಕೂಡ ಬೇಕಾದರೆ ನೀವು ಹಾಕ್ಕೊಳ್ಬೋದು. ಈ ತರಹ ನಾವು ಈ ಮಸಾಲವನ್ನು ಹುರಿದು ಸಾಂಬಾರು ಮಾಡಿದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹವ್ಯಕರೆಲ್ಲ ಈ ತರಹನೇ ಮಾಡೋದು. ಹಾಗೆ ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕ್ತೀನಿ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಸಾಂಬಾರು ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕಬೇಕು. ಇವನ್ನೆಲ್ಲವನ್ನು ಹುರಿದು ಸ್ವಲ್ಪ ಹುಣಸೆಹಣ್ಣು ಹಾಗೆ ಸ್ವಲ್ಪ ತೆಂಗಿನ ತುರಿಯ ಜೊತೆಗೆ ಇದನ್ನು ತುಂಬ ನುಣ್ಣಗೆ ರುಬ್ಬಬೇಕಾಗತ್ತೆ. ನೋಡಿ, ನಾನಿಲ್ಲಿ ಬೇಳೆಯನ್ನು ಕೂಡ ಬೇಯಿಸ್ಕೊಂಡಿದ್ದೀನಿ. ತೊಗರಿಬೇಳೆ ಬೆಂದ ನಂತರ ನಾನು ಇದಕ್ಕೆ ಸಪ್ರೇಟಾಗಿ ಬೇಯಿಸಿರುವಂತಹ ನುಗ್ಗಿಕಾಯಿಯನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ನುಗ್ಗಿಕಾಯಿ ನಾನು ಬೇಳೆ ಜೊತೆಗೇ ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ ತುಂಬ ಬೆಂದ್ಬಿಡುತ್ತೆ ಅಂತ ನಾರ್ಮಲ್ಲಾಗಿ ಹಾಗೆಯೇ ಬೇಯಿಸ್ತೀನಿ. ಬೇಯಿಸೋ ಹೊತ್ತಿಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಬೇಯಿಸಿರ್ತೀನಿ. ಇವಾಗ ನಾನು ಈ ಸಾಂಬಾರು ಮಾಡೋದಕ್ಕೆ ಅಂತ ಅದೇ ಹಸಿ ತೆಂಗಿನಕಾಯಿ ತುರಿ ಮತ್ತು ಹುಣಸೆಹಣ್ಣು ಮತ್ತು ಹುರಿದಿರುವಂತಹ ಮಸಾಲೆ ಇವಿಷ್ಟನ್ನು ಹಾಕಿ ಮಿಕ್ಸಿನಲ್ಲಿ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋತೀನಿ. ನೋಡಿ, ಈ ತರಹ ರುಬ್ಕೋಬೇಕಾಗತ್ತೆ. ಇವಾಗ ಈ ರುಬ್ಬಿರುವಂತಹ ಮಿಶ್ರಣವನ್ನು ಈ ನುಗ್ಗಿಕಾಯಿ ಮಿಶ್ರಣಕ್ಕೆ ಸೇರಿಸ್ಕೊಂಡು ಉಪ್ಪು ಮತ್ತು ನಾವು ಬೆಲ್ಲವನ್ನು ಕೂಡ ಸ್ವಲ್ಪ ಸೇರಿಸ್ತೀವಿ. ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿಕೊಂಡು ಸೇರಿಸಿದ್ರೆ ಆಯಿತು. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಸಾಂಬಾರನ್ನು ಮಾಡ್ಕೋಬೋದು. ನಾವು ತುಂಬ ತೆಳಿಗೆ ಮಾಡಲ್ಲ. ಕೊನೆಯಲ್ಲಿ ಕೊತ್ತಂಬರಿ ಮತ್ತು ಕರಿಬೇವನ್ನು ಸೇರಿಸ್ಬಿಟ್ರೆ ಆಯಿತು. ನಾನು ನುಗ್ಗಿಕಾಯಿ ಹೋಳುಗಳನ್ನು ಜಾಸ್ತಿ ಹಾಕ್ತೀನಿ. ನಮ್ಮ ಮನೇಲಿ ಎಲ್ಲರಿಗೂ ನುಗ್ಗಿಕಾಯಿ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನೋಡಿ ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ತೀನಿ. ನಾವಿಲ್ಲಿ ಜೋನಿ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ನಿಮಗೆ ಬೆಲ್ಲ ಇಷ್ಟ ಅಲ್ಲ ಅಂದರೆ ನೀವು ಬೆಲ್ಲವನ್ನು ಕೂಡ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್.
ನೋಡಿ, ಈ ಥರ ಬಂದಿರುತ್ತೆ. ನಮ್ಮ ಈ ತರಹ ಸಂಬಾರನ ಕೂಡ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ರೆಡಿ ಆಗಿದೆ. ನೋಡಿ, ಎಲ್ಲ ಅಡುಗೆನೂ ಒಂದೇ ಕಡೆ ಸೆಟ್ ಮಾಡಿದ್ದೀನಿ. ನಿಮಗೂ ಕೂಡ ನೋಡೋದಕ್ಕೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ಕೂಡ ಯಾವ ರೀತಿಯಲ್ಲಿ ಅಡುಗೆ ಮಾಡ್ತೀರಾ, ನಮ್ಮ ಅಡುಗೆ ನಿಮಗೆ ಇಷ್ಟ ಆಗುತ್ತಾ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ. ನೋಡಿ, ಇವಾಗ ಮಾರನೇ ದಿನ ಫ್ರೆಂಡ್ಸ್, ನಾನು ಈ ಕ್ಯಾಂಡಿಯನ್ನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ತರಹ ಆಗಿದೆ ಈ ಅಂತ. ವಾಟರ್ ಮೆಲನ್ ಕ್ಯಾಂಡಿ ಅಂದರೆ ಮಕ್ಕಳಿಗೂ ಕೂಡ ಕಲರ್ಫುಲ್ ಆಗಿರೋದಕ್ಕೆ ತುಂಬ ಇಷ್ಟ ಕೂಡ ಆಗುತ್ತೆ ಅಲ್ವಾ. ನೋಡಿ, ಇದನ್ನು ಈ ಕ್ಯಾಂಡಿ ಮೋಲ್ಡನ್ನು ಒಂದು ಸೆಕೆಂಡು ನಾವು ನೀರಿನಲ್ಲಿ ಇಟ್ಟರೆ ಅದು ತುಂಬ ಬೇಗನೆ ಡಿಮೋಲ್ಡ್ ಮಾಡೋದಕ್ಕೆ ಬರುತ್ತೆ. ನೋಡಿ, ಎಷ್ಟು ಬೇಗ ಈಸಿಯಾಗಿ ತೆಗೆಯೋದಕ್ಕೆ ಬಂತು ಅಂತ. ತಿನ್ನೋದಕ್ಕಂತೂ ತುಂಬಾ ಸೂಪರಾಗಿತ್ತು. ನಾನು ಹಾಕಿರೋದು ಒಂದು ಹಣ್ಣಿಗೆ ಒಂದೇ ಸ್ಪೂನ್ ಸಕ್ಕರೆ ಅಲ್ವಾ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.